Audio Jungle.
Happy birthday dear Deepika madam, happy birthday.
Thank you. ಎಲ್ಲರಿಗೂ ಕಟ್ ಮಾಡಿಕೊಡಿ.
ನೀ ಇಂಟ್ರೊಡ್ಯೂಸ್ ಮಾಡಿಸ್ಬಾರ್ದು ಏನಕ್ಕೆ?
Thank you.
ನಾವ್ ಯಾರನ್ನ ಇನ್ನೂ ಪರಿಚಯ ಮಾಡಿಸ್ತೀನಿ.
Bhaskar ಮತ್ತೆ ಎಲ್ಲ ಸಿ ಕೆ ಪಾಳ್ಯದ ಜನರು ಬಂದು ನನಗೆ ಹುಟ್ಟುಹಬ್ಬವನ್ನ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಎಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳು. ಆಮೇಲೆ ಈ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಸದಾ ಹೀಗೆ ಇರಲಿ ಅಂತ ದೇವರಲ್ಲಿ ಆಶಿಸ್ತೀನಿ. ಆಮ್, ಭಾಸ್ಕರ್ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ. ಅಲ್ಲಿ ಸಮಾಜ ಸೇವೆ ಆಗಿರ್ಬೋದು, ಜನರಿಗೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ತುಂಬ ಚೆನ್ನಾಗಿ ಅವ್ರಿಗೆ ಅವನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಜನರಿಗೆ ಸಹಾಯ ಮಾಡ್ತಾ ಇದ್ದಾನೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಅವನಿಗೆ ದೇವ್ರು ಇನ್ನಷ್ಟು ಶಕ್ತಿ ಕೊಡಲಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಮೇಡಮ್, ಭಾಸ್ಕರ್ ಯಾವಾಗಲೂ ಅಕ್ಕ ಅಕ್ಕ, ಬೇರೆ ಮಾತೇ ಬರಲ್ಲ. ಮಾತು ಹೇಳಿದ್ರೆ ಅಕ್ಕನಿಂದ ನಾನು ಏನು ಬೇಕಾದ್ರೂ ಕೆಲಸ ಮಾಡಬೇಕಾದ್ರೆ ಅಕ್ಕನ ಸ ನನಗೆ ಸ್ಫೂರ್ತಿ ಬೇಕು ಅಂತ ಹೇಳಿ ಏನು ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಇವರೆಲ್ಲ ಇಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ಎಲ್ಲಾರನ್ನೂ ದೇವರು ಒಂದೇ ತಂದೆ ತಾಯಿಗೆ ಕೊಡೋಕ್ಕಾಗಲ್ಲ. ಸೊ ಇವರೆಲ್ಲ ನನಗೆ ರಕ್ತ ಸಂಬಂಧ ಅಲ್ಲ, ಆದರೆ ಅಷ್ಟು ಪ್ರೀತಿ ನನ್ನ ಮಾಡ್ತಾರೆ. ಸೊ ತುಂಬ thank you ಅಂತ ನಾನು ಯಾವಾಗೂ ಅವ್ನು ನನ್ನ ನಿಜವಾಗ್ಲೂ ಅವನು ಒಳ್ಳೆ ನಿಜ ತಮ್ಮ ಇದ್ದಂಗೆ.
ಮುಂದಿನ ದಿನದಲ್ಲಿ ಯಾವುದಾದ್ರೂ ಸ್ಥಾನಮಾನಗಳನ್ನ ಕಲ್ಪಿಸುವಂಥ ರೀತಿ
ಹಂಡ್ರೆಡ್ ಪರ್ಸೆಂಟ್ ರಾಜಕೀಯವಾಗಿ ನೋಡಿ, ಜನರಿಗೆ ಸೇವೆ ಮಾಡೋರ್ನ ಯಾರು ಬೆಳೆಸೋ ಅವಶ್ಯಕತೆ ಇಲ್ಲ, ಜನರೇ ಅವ್ರನ್ನ ಬೆಳೆಸ್ತಾರೆ. ಸೊ ನನಗೆ ನಂಬಿಕೆ ಇದೆ, ಜನರು ಅವ್ರನ್ನ ಬೆಳೆಸ್ತಾರೆ. ಮುಂದಿನ ದಿನಗಳಲ್ಲಿ ಅವ್ನು ಏನೇ ಮಾಡಬೇಕು ಅಂತಿದ್ರು ಜನ ಅವ್ರ ಕೈ ಹಿಡಿತಾರೆ ಅಂತ ನನ್ನ ನಂಬಿಕೆ.
ಇವತ್ತು ಅಭಿಮಾನಿಗಳು ನಿಮ್ಮ ಕಡೆಯಿಂದ ಇರ್ಬೋದು, ಅವ್ರ ಕಡೆಯಿಂದ ಇರ್ಬೋದು, ಸಾಕಷ್ಟು ಜನ ಬಂದಿದ್ದಾರೆ. ಅವ್ರಿಗೆಲ್ಲ ತಮ್ಮ ಅಭಿಪ್ರಾಯ?
ಈ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಅವ್ರ ಹೃದಯದಲ್ಲಿ ನಾನಿದ್ದೀನಿ, ನನ್ನ ಹೃದಯದಲ್ಲಿ ಅವ್ರು ಇರ್ತಾರೆ.
ಇವತ್ತು ದೀಪಿಕಾ ಅಕ್ಕ ಅವ್ರದ್ದು ಒಂದು ಹುಟ್ಟುಹಬ್ಬ ಅಂತೇಳಿ ನೀವು ಭಾಳ ಸಂಭ್ರಮದಿಂದ ಓಡಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನಿನ್ನೆನೆ ದೀಪಿಕಾ ಅಕ್ಕ ಬರ್ತಡೇ ಮಾಡಬೇಕಿತ್ತು. ಅವ್ರು ನಿನ್ನೆ ಸುಮಾರು ಒಂದು ನೂರ ಎಂಬತ್ತರಿಂದ ಇನ್ನೂರು ಜನ ಕಾಯ್ಕೊಂಡಿದ್ರು. ಅದಕ್ಕೆ ನಿನ್ನೆ ಅವ್ರು ಬರೋಕ್ಕಾಗಿಲ್ಲ, ಅವ್ರು ಸಿದ್ದರಾಮಯ್ಯ ಭೇಟಿ ಮಾಡಕ್ಕೆ ಹೋಗಿದ್ರು. ಅದಕ್ಕೆ ಇವತ್ತು ಅವ್ರಿಗೋಸ್ಕರ ಎಲ್ಲರೂ ನಮ್ಮ ನನ್ನ ಟೀಮ್ ಇರ್ಬೋದು, ನಮ್ಮ ಊರವ್ರು ಸಿ ಕೆ ಪಲ್ದವರು, ಅವ್ರ ಅಭಿಮಾನ ಇರ್ಬೋದು. ಅದಕ್ಕೆ ಇವತ್ತು ದೀಪಿಕಕ್ಕಗೆ ಅವ್ರಿಗೋಸ್ಕರ ನಾನು ಏನೇ ಆಗಲಿ, ಇನ್ನು ಮುಂದಕ್ಕೆ ಎಷ್ಟೇ ಆಗಲಿ ಏನಾಗ್ಬೋದು ಅವ್ರಿಗೋಸ್ಕರ ನಾನು ಇದ್ದೀನಿ. ಅವ್ರು ನನಗೋಸ್ಕರ ಇದ್ದಾರೆ. ನಾನು ಅವ್ರಿಗೋಸ್ಕರ ಬರ್ತಡೇ ಮಾಡಿದ್ದೀನಿ. ವಿಶ್ ಹ್ಯಾಪಿ ಬರ್ತಡೇ ಒಂದು ಸೆಕೆಂಡ್ ದೀಪಿಕಕ್ಕ.
ಅಲ್ಲ, ಮತ್ತೆ ಏನೇ ಒಂದು ಕೊಡಬೇಕಾದ್ರೆ ಮತ್ತೆ ಅವ್ರ ಅಮೃತ ಹಸ್ತದಿಂದಾನೆ.
ಅವ್ರ ಸಹಕಾರದಿಂದನೇ ನೋಡಿ, ನೂರು ಜನ ನೂರು ಬಾಸ್ ಇರ್ಬೋದು, ಆದ್ರೆ ಒಬ್ಬರಿಗೆ ದೀಪಿಕಕ್ಕ ನಮ್ಮ ಬಾಸ್ ಅಷ್ಟೇ. ನಾನು ಎಷ್ಟು ಜನದಲ್ಲಿ ಇರ್ಬೋದು, ನಾವು ಇವತ್ತು ದುಡ್ಡು ಕೊಡ್ತಾರೋ ದುಡ್ಡಾಯ್ತೋ ದುಡ್ಡಿಲ್ಲ, ನಾನು ಅವೆಲ್ಲ ಯೋಚನೆ ಮಾಡಿಲ್ಲ. ನಂಗೆ ದೇವ್ರು ಕೊಟ್ಟಿದ್ದಾರೆ, ನಂಗೆ ದೇವ್ರು ಇಕ್ಕಿದ್ರೆ ನಾನು ಚೆನ್ನಾಗಿದ್ದೀನಿ. ನಾನು ಅವ್ರಿಗೋಸ್ಕರ ಏನ್ ಬೇಕಾದ್ರೂ ಮಾಡಕ್ಕೆ ರೆಡಿ. ಇವತ್ತಲ್ಲ ಯಾವತ್ತನ ಅಷ್ಟೇ, ಯಾವಾಗ್ಲೂ ಅಷ್ಟೇ, ಪ್ರತಿ ವರ್ಷ ವರ್ಷ ನಾನು ಹಿಂಗೆ ಮಾಡ್ಕೊಂಡ್ಬರ್ತೀನಿ, ಹಿಂಗೆ ಮಾಡ್ತೀನಿ ಬರ್ತಡೆ.
ಮತ್ತೆ ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹೋದನೇ ವರ್ಷ ಸಾಕಷ್ಟು ಲ್ಯಾಪ್ಟಾಪ್ ಎಲ್ಲ ಕೊಟ್ಟಿದ್ರಿ, ಈ ವರ್ಷ ಏನೇನು ಕೊಡ್ತಾ ಇದ್ದೀರಾ?
ಈ ವರ್ಷ ನಾನೇನು ಪ್ಲಾನ್ ಮಾಡಿಲ್ಲ, ಕೊಡ್ಬೇಕು ಅನ್ಕೊಂಡಿದ್ದೆ. ನೆಕ್ಸ್ಟ್ ವರ್ಷ ನಮ್ಮೂರಲ್ಲೇ ಮಾಡಿ ಅಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ. ಸತಿ ನೆಕ್ಸ್ಟ್ ವರ್ಷ ಮಕ್ಳಿಗೆ ಫೀಸು, ಈ ಲ್ಯಾಪ್ಟಾಪ್ಸ್ ಎಲ್ಲ ಕೊಡೋಣ ಅನ್ಕೊಂಡಿದ್ದೀನಿ. ಈ ವರ್ಷ ತಕ್ಷಣ ಅಕ್ಕ ಬೇಡ ಬರ್ತಡೇ ಮಾಡೋದು ಬೇಡ ಅಂದ್ರು, ನಾನು ಬಲವಂತದಿಂದ ಮಾಡಿ ಬರ್ತಡೇ ಮಾಡಿ.
ವಿಶ್ ಮಾಡಕ್ಕಂತ ಬಂದಿದ್ದೀವಿ. ದೀಪಿಕಾಗೆ ಹ್ಯಾಪಿ ಬರ್ಡೇ, ದೇವ್ರು ಚೆನ್ನಾಗಿರು ಅಂತ ಹಾರೈಸ್ತೀನಿ.
ಮೇಡಮ್, ಇವತ್ತು ದೀಪಿಕಾ ಮೇಡಮ್ ಅವ್ರದ್ದು ಬರ್ತಡೇ ಅಂತ ಹೇಳಿ ಒಂದು ಆಚರಣೆ ಮಾಡ್ತಾ ಇದ್ದೀರಾ, ಏನು ಹೇಳ್ತೀರಾ ಮೇಡಮ್?
ತುಂಬ ಖುಷಿ ಆಗ್ತಾ ಇದೆ. ಅವರೆಲ್ಲ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿರೋದ್ರಿಂದ ಎಲ್ಲ ಯೂತ್ಸ್ಗೂ ಅವ್ರ ಇನ್ಸ್ಪಿರೇಷನು. ಅವ್ರನ್ನ ನೋಡಿ ತು ಕಲಿಯೋದು ತುಂಬ ಇದೆ. ತುಂಬ ಹೆಲ್ಪ್ ಮಾಡ್ತಾರೆ ಎಲ್ಲರಿಗೂ, ಸ್ಟೂಡೆಂಟ್ಸ್ಗೆಲ್ಲ ತುಂಬ ಹೆಲ್ಪ್ ಮಾಡ್ತಾರೆ. ಏನಾದರೂ ಕಾಲೇಜ್ಗಾಗಲಿ, ಏನಾದರೂ ಸೀಟ್ಸ್ಗಾಗಲಿ, ಅರೇಂಜ್ಮೆಂಟ್ಸ್ ಆಗಲಿ, ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ತಾರೆ.
ಇದನ್ನೆಲ್ಲ ನೋಡಿದ್ರೆ ನಮಗೂ ಖುಷಿ ಆಗುತ್ತೆ. ಅವರೆಲ್ಲರಿಗೂ ಪ್ರೋತ್ಸಾಹ ಮಾಡ್ತಾ ಇರೋದು ನೋಡಿದ್ರೆ, ಅವ್ರ ತಂದೆ ಆಗಲಿ, ಅವ್ರ ತಾಯಿ ಆಗಲಿ, ದೀಪಿಕಾ ಮೇಡಮ್ ಆಗಲಿ, ಭಾಸ್ಕರ್ ಭಾಸ್ಕರಿಂದ ಭಾಸ್ಕರ್ ತುಂಬ ಮೇಯ್ನು. ಅವ್ರು ಅವರು ಅವರಿಂದನೇ ಎಲ್ಲರೂ ನಾವು ಉತ್ಸಾಹದಿಂದ ಪ್ರೋತ್ಸಾಹದಿಂದ ನಾವು ಬಂದು ಮೇಡಮ್ಗೆಲ್ಲ ವಿಶ್ ಮಾಡೋದಕ್ಕಾಗಲಿ, ಲೇಡೀಸ್ಗಾಗಲಿ ಪ್ರಾಮಿನೆನ್ಸ್ ಜಾಸ್ತಿ ಕೊಡ್ತಾರೆ. ಭಾಸ್ಕರ್ ಅವರು ಅಷ್ಟೇ ತುಂಬ ಚೆನ್ನಾಗಿ ಬೆಳೀತಾ ಇದ್ದಾರೆ, ತುಂಬ ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ತುಂಬ ಖುಷಿ ಆಗುತ್ತೆ. ಆ ಥರ ಅವರು ಇನ್ಸ್ಪಿರೇಷನ್ ತಗೊಂಡು ಯೂತ್ಸ್ ಎಲ್ಲರೂ ಮುಂದೆ ಆ ಥರ ಮಾಡಬೇಕು ಅನ್ನೋದು ನಮ್ಮ ಆ, ಇಷ್ಟ.
ಮತ್ತೆ ಭಾಸ್ಕರ್ ಅವ್ರಿಗೆ ಏನು ಹೇಳ್ತೀರಾ?
ಭಾಸ್ಕರ್ ಅವ್ರಿಗೆ ತುಂಬಾ ಆಲ್ the best. ಚೆನ್ನಾಗಿ ಮಾಡ್ತಿದ್ದಾರೆ, ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಇದೇ ತರ ಎಲ್ಲ ಅವ್ರಿಗೆ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಲಿ ದೇವ್ರು, ಅವ್ರಿಗೆ ಯಾವಾಗಲೂ ಒಳ್ಳೇದು ಮಾಡಲಿ ಅನ್ನೋದು ಕೇಳ್ಕೊತೀನಿ.
ಓದುವಂಥ ಮಕ್ಕಳಿಗೆ ಸಹಕಾರ ಮಾಡಿ.
ಹೌದು, ತುಂಬಾ ಮಾಡ್ತಾ ಇದಾರೆ. ಓದೋರ್ಗೆ ಮಾಡ್ತಾ ಇದಾರೆ. ಫೀಸ್ ಆಗ್ಲಿ, ಒಂದು ಊರಲ್ಲಿ ಅದನ್ನ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊಳ್ಳೋದಾಗ್ಲಿ, ಅವ್ರಿಗೆ ಖರ್ಚುಗಳಾಗ್ಲಿ, ಲ್ಯಾಪ್ಟಾಪ್ ಆಗ್ಲಿ, ತುಂಬಾ ಮಾಡ್ತಾ ಇದಾರೆ. ತುಂಬಾ ಸಮಾಜ ಸೇವೆ ಮಾಡ್ತಾ ಇದಾರೆ ಅವರು. ದೇವ್ರು ಅವ್ರಿಗೆ ಇನ್ನಷ್ಟು ಶಕ್ತಿ ಕೊಡ್ಲಿ ಅನ್ನೋದು ಕೇಳ್ಕೊಂತೀವಿ.
ಧನ್ಯವಾದಗಳು.
Thank you.
ತಮ್ಮ ಪರಿಚಯ ಮಾಡ್ಕೊಂಬಿಡಿ.
ನನ್ನ ಹೆಸರು ಪವಿತ್ರ ಅಂತ, ದಿನೇಪಳ್ಯ ಅಂತ.